ಪ್ರಕರಣ ನಮ್ಮ ಉತ್ತರ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಆಗಿದೆ. ಅದರಲ್ಲಿ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಗಾಡಿಯನ್ನು ಕೊಡೋದ್ರ ಮುಖಾಂತರ ಮತ್ತು ಆ ಗಾಡಿನ ಉಪಯೋಗಿಸ್ಕೊಂಡು ಅದರಲ್ಲಿ ರೀಲ್ಸ್ ಮಾಡೋದ್ರ ಮುಖಾಂತರ ಹುಚ್ಚಾಟ ಮಾಡ್ತಿದ್ದಂಥ ಒಂದು ಗಾಡಿಯನ್ನು ಮತ್ತು ಮಕ್ಕಳನ್ನು ನಮ್ಮವರು ಇಂಟರ್ಸೆಪ್ಟ್ ಮಾಡಿದ್ದಾರೆ. ಆ ಪ್ರೋಸೆಸ್ಸಲ್ಲಿ ಅಪ್ರಾಪ್ತ ವಯಸ್ಕರಿಗೆ ಗಾಡಿಯನ್ನು ಕೊಟ್ಟಿರೋದ್ರ ಹಿನ್ನೆಲೆಯಲ್ಲಿ 25,000 ಆ್ಯಸ್ ಪರ್ ಪ್ರಾವಿಷನ್ಸು ಫೈನ್ ಇದೆ. ಆ ಫೈನನ್ನು ನಮ್ಮ ಉತ್ತರ ಸಂಚಾರ ಟ್ರಾಫಿಕ್ ಅವರು ಹಾಕಿದ್ದಾರೆ. ಅದನ್ನು ಪೋಷಕರು ಕಟ್ಟಿ ಗಾಡಿಯನ್ನು ಮತ್ತೆ ಬಿಡಿಸ್ಕೊಂಡು ಹೋಗುವಂಥದ್ದು ಮಾಡಿದ್ದಾರೆ. ಸೊ ಮುಖ್ಯವಾಗಿ ನಾನು ಹೇಳುವಂಥದ್ದು, ರೀಲ್ಸ್ ಮಾಡಲಿಕ್ಕಿರ್ಬೋದು, ಇವನ್ ಅದರ್ವೈಸ್ ಇರ್ಬೋದು, ಅಪ್ರಾಪ್ತರಿಗೆ ವಾಹನವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅವ್ರಿಗಷ್ಟೇ ತೊಂದರೆ ಆಗೋದಿಲ್ಲ, ಮತ್ತು ರಸ್ತೆ ಮೇಲೆ ಓಡಾಡೋಂಥ ಬೇರೆಯವ್ರಿಗೂ ಕೂಡ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ಪೋಷಕರ ಜವಾಬ್ದಾರಿ ಆಗುತ್ತೆ. ಮನೇಲಿ ಯಾರಿಗೆ DL ಇರಲ್ಲ ಮತ್ತು ಏಜ್ 18 ಇಯರ್ಸ್ ಆಗಿರಲ್ಲ ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಗಾಡಿಯನ್ನು ಕೊಡುವಂಥದ್ದು ಮಾಡಬಾರ್ದು. ಯಾಕಂದರೆ ಇದರಿಂದ ನಾಳೆ ಮಕ್ಕಳಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಿ ತೀರಿ ಹೋಗುವಂಥದ್ದು ಅಥವಾ ಅಪಘಾತಗಳಾಗುವಂಥದ್ದು ಸಾಧ್ಯ ಇರುತ್ತೆ. ಅದೇ ರೀತಿಯಾಗಿ ಯಾರು ಕಾಲೇಜ್ ಯುವಕರಿದ್ದಾರೆ, 18 ವರ್ಷ ಆಗಿರುತ್ತೆ ಬಟ್ DL ಇರಲ್ಲ, ಆಮೇಲೆ ಹೆಲ್ಮೆಟ್ ಹಾಕಲ್ಲ, ಆ ಥರ ಸಂದರ್ಭಗಳಲ್ಲಿ ಅಪಘಾತಗಳಿಂದ ಪ್ರಾಣಹಾನಿ ಆಗುವಂಥದ್ದು ಅಥವಾ ಅಂಗವೈಕಲ್ಯ ಉಂಟಾಗುವಂಥದ್ದು ಸಾಧ್ಯತೆ ಇರೋದ್ರಿಂದ ಅತ್ಯಂತ ಜಾಗರೂಕತೆಯಿಂದ ವಾಹನವನ್ನು ಚಲಾಯಿಸಬೇಕು. ಮತ್ತು ಪೋಷಕರ ಜವಾಬ್ದಾರಿ ಇದರಲ್ಲಿ ದೊಡ್ಡದಿದೆ. ಈಗ ಪೊಲೀಸರು ರೆಗ್ಯುಲೇಷನ್ ಮಾಡ್ಬೋದು, ಎನ್ಫೋರ್ಸ್ಮೆಂಟ್ ಮುಖಾಂತರ ಫೈನ್ ಹಾಕುವಂಥ ಕೆಲಸ ಮಾಡ್ಬೋದು. ಅದೆರಡಕ್ಕಿಂತ ಮುಖ್ಯವಾಗಿ ಮನೆಯಿಂದ ಗಾಡಿ ಹೊರಗಡೆ ಹೋಗಬೇಕಾದ್ರೆ ಪೋಷಕರು ರೆಗ್ಯುಲೇಟ್ ಮಾಡಬೇಕು ಅಂತ ನಾನು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ.